ಈ ವರ್ಷ ಶುಭ ಮತ್ತು ಅಶುಭ ಫಲಗಳನ್ನ ಸಮನಾಗಿ ನೀಡುವ ವರ್ಷ ಆಗೈತಿ ಈ ವರ್ಷ. ಅದರ ಜೊತೆಗೆ ಚಿಕ್ಕ ಮಕ್ಕಳಿಗೆ ರೋಗ, ಜನಗಳಿಗೆ ಸ್ವಲ್ಪ ಸುಧಾರಣೆ ಆಗ್ತೈತಿ. ಅಲ್ಲಲ್ಲಿ ಬರಗಾಲ ಆಕತಿ, ಜನರಿಗೆ ಪ್ರಜೆಗಳಿಗೆ ಕಲಹ ಹೆಚ್ಚಾದಿತ್ತು, ಅಗ್ನಿ ಅನಾಹುತಗಳಾದವು ಅಂತೇಳಿ ನಮ್ಮತ್ತೆ. ದೊಡ್ಡ ದುಃಖದ ಸುದ್ದಿ ಬಂದಿತ್ತನ್ನ ಅತಿ ಗಾಳಿ ಬೀಸುವುದರಿಂದ ಅಲ್ಲಲ್ಲಿ ಕಂಡ ಮನ್ನಡ ಆಕತ್ತೆ ಅಂತೇಳಿ ನಮ್ಮತ್ತೆ. ಪಾಪದ ಕೆಲಸ ಹೆಚ್ಚಾದಿತ್ತು, ಕಾಡು ಪ್ರಾಣಿಗಳಿಗೆ ತೊಂದರೆ ಆದೀತು, ಅಲ್ಲಲ್ಲಿ ರಾಜ ಪ್ರಜೆಗಳಿಗೆ ಕಲಹ, ಪಂಚಮಹಾಪಾತಗಳು ಹುಟ್ಟುವ ಉತ್ತರ ಭಾರತದಲ್ಲಿ ಅಧಿಕ ಮಳೆಯಾಗಿ ಕೆಲವು ಕಡೆ ಅತಿವೃಷ್ಟಿ ಆಗುವ ಸಾಧ್ಯತೆ ಇದೆ ಹಾಗೂ ವಿಶ್ವದ ಕೆಲವು ಕಡೆ ಭೂಕುಸಿತ ಆಗುವ ಸಾಧ್ಯತೆ ಇದೆ. ಈ ವರ್ಷ ರೈತರಿಗೆ ಹೆಚ್ಚಿನ ಒಳ್ಳೆಯದಾಕತ್ತೆ. ಈ ವರ್ಷ ರಾಜ್ಯ ರಾಜಕೀಯದಲ್ಲಿ ಇನ್ನಷ್ಟು ಹೊಸ ತಿರುವುಗಳಾದವು ಅಂತೇಳಿ ನಮ್ಮ ಮುತ್ಯ. ಈ ವರ್ಷದಲ್ಲಿ ಈ ವರ್ಷದ ದೇಶದ ಗಡಿಗಳಲ್ಲಿ ಆತಂಕದ ವಾತಾವರಣ ಹಾಗೂ ಯುದ್ಧದ ಕಾರ್ಮೋಡ, ನೈಸರ್ಗಿಕ ವಿಕೋಪಗಳ ಹಾವಳಿ ಹೆಚ್ಚಿತ್ತು ತಿಳಿರನ್ನ ಅಂತೇಳಿ ಈ ವರ್ಷದಲ್ಲಿ ಆರ್ಥಿಕ ಸ್ಥಿತಿಯಲ್ಲಿ ಸ್ಥಿರ ಬೆಳವಣಿಗೆ ಆಕತ್ತೆ ಅಂತೇಳಿ ನಮ್ಮ ಮುತ್ಯ. ಅದರ ಜೊತೆಗೆ ಶ್ರೀಮಂತ ಮತ್ತು ಬಡವರ ನಡುವಿನ ಅನ್ ಅಂತರದಂತಹ ಸಮಸ್ಯೆಗಳು ಕಡಿಮೆ ಆಕಾವು ಈ ಪರಾಭವನಾಮ ಸಂವತ್ಸರದಲ್ಲಿ. ಈ ವರ್ಷದಲ್ಲಿ ಉತ್ತಮ ಮಳೆ ಆಗುವ ಸಾಧ್ಯತೆ, ಆದರೆ ಭೂಕುಸಿತ, ನೈಸರ್ಗಿಕ ವಿಪತ್ತುಗಳು ಎದುರಾಗಬಹುದು. ಹೆಚ್ಚಿನ ಸವಾಲನ್ನು ಎದುರಿಸುವ ದಿನ ಬಂದಿತ್ತು ಅಂತೇಳಿ ನಮ್ಮ ಮುತ್ಯ. ಅದರ ಜೊತೆಗೆ ಜನರ ಆರೋಗ್ಯದಲ್ಲಿ ಸುಧಾರಣೆ ಆಕತಿ ಈ ವರ್ಷ. ಈ ವರ್ಷದಲ್ಲಿ ಬಹಳ ಪ್ರಮಾಣದಲ್ಲಿ ಮಳೆ ಪ್ರವಾಹ ಭೀತಿ ಆದರೂ ಯಾವ ರೀತಿಯ ಭಯವಿಲ್ಲ. ಈ ವರ್ಷ ಉದ್ಯೋಗಗಳು ಉತ್ತಮ ಆರ್ಥಿಕ ಕ್ರಾಂತಿ ಆಕತ್ತೆ ಅಂತೇಳಿ ನಮ್ಮ ಮುತ್ಯ. ಮುಂಗಾರಿ ಮಳೆ ಏಳಾನೆ, ಹಿಂಗಾರಿ ಮಳೆ ಒಂಬತ್ತಾನೆ. ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೂರ್ ಗಂಡ, ಲಂಡ ಮುಸುಲರ ಗಂಡ, ತುಂಡ ಜನಿವಾರ ಗಂಡ, ಒಟ್ಟು ಕುದಿಯವರ ಗಂಡ, ಇಟ್ಟಂಗಸವರ ಗಂಡ, ವಿಧಿ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಡಿ ಚಿಪಾಟಿ ಮಾಡವರ ಗಂಡ, ಅಡಿವೆಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲೂತು ಬರ್ತಾನೆ ಒಡೆಯ ಸದಾಶಿವ ಬಹುಪರಾಕ್ರಮೆ. ಆ ಒಂದೇದ್ದು ನಮ್ಮ ಮಠದ ಕಾಲಜ್ಞಾನ, ರೈತರಿಗೆ ಬೆಳೆದಂತ ಬೆಳೆಗಳಿಗೆ ಒಳ್ಳೆಯ ಬೆಲೆ ಬರಲಿ, ರೈತರು ಸಹಿತ ಸಂತೋಷದಿಂದ ಇರಲಿ, ಅವ್ರು ಬೆಳೆದ್ರನ್ನ ಜಗತ್ತಿಗೆ ಸುಭಿಕ್ಷ ಆದಂಗ. ಎರಡನೇದ್ದು, ಈಗಿನ ಯುವಕರು ದಯವಿಟ್ಟು ಮದ್ಯಪಾನವನ್ನ ಮಾಡಿ ಎಲ್ಲೆಂದರಲ್ಲಿ ಗಾಡಿ ಚಲಾಯಿಸಿ ನಿಮ್ಗೇನಾದ್ರೂ ತೊಂದರೆ ಆತಂದ್ರೆ ಹಡದ ಅವ್ವ ಅಪ್ಪಗ ಬಹಳ ತ್ರಾಸ ಆಕತಿ, ಬಹಳ ತ್ರಾಸ ಆಕತಿ. ಇನ್ನೊಂದು, ನಮ್ಮನ್ನ ಕೂಲಿನಾಲಿ ಮಾಡಿ ಸಾಕಿರ್ತಾರಂದ್ರೆ ಅವ್ರನ್ನ ಒಳ್ಳೆ ರೀತಿಯಿಂದ ನೋಡ್ಕೊಳ್ಳೋ ಜವಾಬ್ದಾರಿ ನಾ ನಂಬುದು. ಅದ್ರ ಜೊತೆಗೆ ದಯವಿಟ್ಟು ಒಂದು ವಿನಂತಿ ಮಾಡ್ಕೋತೀನಿ ಬಬಲಾದಿ ಶ್ರೀಮಠದ ವತಿಯಿಂದ, ಹಡೆದ ತಂದೆ ತಾಯಿಗಳಿಗೆ ನೋವು ಕೊಡ್ಲಾರ್ದ, ಅವ್ರ ಕಣ್ಣೀರು ಬರ್ಸಲಾರ್ದ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ನನ್ನ ಮನಸ್ಸಲ್ಲಿ ಸದಾಶಿವಪ್ಪ ಒಂದು ಒಳ್ಳೆಯ ಮಾರ್ಗದರ್ಶನ ಕೊಡ್ಲಿ ಅಂತೇಳಿ ನಾನು ಸದಾಶಿವಪ್ಪನಲ್ಲಿ ಬೇಡ್ಕೋತೀನಿ. ಅದ್ರ ಜೊತೆಗೆ ವಾಹನ ಸವಾರರು ಸಹಿತ ದಯವಿಟ್ಟು ಮದ್ಯಪಾನವನ್ನು ಮಾಡಿ ನೀವೆಲ್ಲಾದ್ರೂ ಆಕ್ಸಿಡೆಂಟ್ ಆತಂತಂದ್ರ ಅದು ಬಹಳ ದುಃಖದ ಸಂಗತಿ ಆಕತಿ. ಅದಕ್ಕ ಸದಾಶಿವಪ್ಪ ಜಗತ್ತಿಗೆ ಸುಭಿಕ್ಷೆ ಆಗ್ಲಿ, ಬೆಳೆ ಬೆಳೆ ಸಮೃದ್ಧಿಯನ್ನ ಕೊಡ್ಲಿ, ಯಾವುದೇ ರೋಗ ರುಜಿನ ಬರ್ಲಾರ್ದಂಗೆ ಸಾಕ್ಷಾತ್ ಸದಾಶಿವಪ್ಪ ಕಾಪಾಡ್ಲಿ ಅಂತೇಳಿ ನಾನು ಈ ಎಲ್ಲ ಇವತ್ತೇನು ನೀವು ಮಾಧ್ಯಮ ಮಿತ್ರವ್ರು ಏನು ಬಂದಿರಲ್ಲ, ನಿಮಗೂ ಕೂಡ ನಿಮ್ಮ ಮನೆತನಕ ಸದಾಶಿವಪ್ಪ ಕುಂದು ಕೊರತೆ ಬಲ ಬರ್ಲಾರ್ದಂಗ ಒಳ್ಳೆಯದನ್ನ ಮಾಡ್ಲಿ ಅಂತೇಳಿ ಸದಾಶಿವಪ್ಪನಲ್ಲಿ ಬಡ್ಕೋತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮೂರ್ಲೋ ಪುಣ್ಯ ಪಚಾಕಿ ದೋಸ್ತರೋ ಕಾಲಿ ಪಚಾಕಿ ದೋಸ್ತರೋ ಯಾಜೇನ ಪಾರ್ವತಿ ಶಿವರ ಮಹಾದೇವ್ ಸದಾಶಿವ ಮುತ್ಯ ಮಹಾರಾಜ್ ಕಿ, ಚಂದ್ರೋತ್ತಾಯಿ ಮಹಾರಾಜ್ ಕಿ, ಚಿಕ್ಕೈ ಮುತ್ಯ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮ ಪಾರ್ವತೇಶ್ವರ ಮಹಾದೇವ್.